ನಮಸ್ಕಾರಗಳು. ಗಾಳಿಯಲ್ಲಿ oxygen ಇದೆ ಎಂಬುದರ ಸಣ್ಣ ಪ್ರಯೋಗ. ಎರಡು ಮೇಣದ ಬತ್ತಿಯನ್ನು ಮೇಜಿನ ಮೇಲೆ ಇಟ್ಟು ಆ ಮೇಣದ ಬತ್ತಿಯನ್ನು ಹಚ್ಚಿ. ಉರಿಯುತ್ತಿರುವ ಎರಡು ಮೇಣದ ಬತ್ತಿಯನ್ನು ಎಚ್ಚರಿಕೆಯಿಂದ ಗಮನಿಸಿ. ಈಗ ಉರಿಯುತ್ತಿರುವ ಒಂದು ಮೇಣದ ಬತ್ತಿಯನ್ನು ಗಾಜಿನ ಲೋಟದಿಂದ ಮುಚ್ಚಿ. ನಂತರ ಎರಡು ಮೇಣದ ಬತ್ತಿಯನ್ನು ಗಮನಿಸಿ. ಒಂದ್ ಲೋಟ ಮುಚ್ಚಿದ ಮೇಣದ ಬತ್ತಿ ಆರಿ ಹೋಗುವುದನ್ನು ನೀವು ನೋಡಬಹುದು. ಇದಕ್ಕೆ ಕಾರಣ ಉರಿಯಲು ಸಹಕರಿಸು ಉರಿಯಲು ಸಹಕರಿಸುವ ಗಾಳಿಯ ಗಾಜಿನ ಲೋಟದೊಳಗೆ ಕಡಿಮೆ ಇದ್ದ ಕಾರಣ ಮೇಣದ ಬತ್ತಿಯು ಆರಿಹೋಯಿತೆಂದು ನೀ ಆರಿಹೋಯಿತೆಂದು ತೋರಿದೆ. ಆದ್ದರಿಂದ ಇನ್ನೊಂದು ಮೇಣದ ಬತ್ತಿಯು ಗಾಳಿಯ ನಿರಂ ಗಾಳಿಯ ನಿರಂತರ ಪೂರೈಕೆಯನ್ನು ಪಡೆಯುತ್ತದೆ. ಉರಿಯಲು ಸಹಕರಿಸುವ ಗಾಳಿಯ ಈ ಘಟಕವನ್ನು oxygen ಎನ್ನುವರು. ಇದರಿಂದ ನಮಗೆ ತಿಳಿದು ಬರುವುದೇನೆಂದರೆ ಮೇಣದ ಬತ್ತಿಯು ಉರಿಯುತ್ತಿರುವ ಗಾಳಿ ಅಂದರೆ ಆಕ್ಸಿಜ ಗಾಳಿ ಅಂದರೆ oxygen ಗಾಳಿ ಅಂದರೆ ಆಕ್ಸಿ ಗಾಳಿ ಅಂದರೆ oxygen ಅಗತ್ಯವಾಗುತ್ತದೆ ಎಂದು ತಿಳಿದು ಬರುತ್ತದೆ. ಧನ್ಯವಾದಗಳು.